ಅಲ್ಲ, ಜಡ್ಜಸ್ ಈಗ ಮಹಾನಟಿ ಜಡ್ಜ್ ಬರ್ತಾ ಇದಾರೆ, ಅವ್ರ ತರ ಇದ್ದೀರಾ ಅಂತ
ಕರಿಮಣಿ ಮಾಲೀಕ ನೀನಲ್ಲ.
ಅದಕ್ಕೆ. ಸೊ ಆಲ್ಮೋಸ್ಟ್ ಎಲ್ಲಾರು ಜೂನಿಯರ್ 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 ಪ್ರೇಮ ಅಂತಾರೆ.
ಸರಿ, ಹಂಡ್ರೆಡ್ ಪರ್ಸೆಂಟ್. ಆಕ್ಚುಲಿ ನಾನು ಫಸ್ಟ್ ಡೇ ನೋಡಿದಾಗ್ಲೂ ಹಾಗೆ ಹೇಳಿದೆ. ಓಕೆ, ಈಗ ಪಾತ್ರದ ಪರಿಚಯ ಆದ್ಮೇಲೆ ಚಂದನ್ ಸರ್ನ ನೀವು ಆಸ್ ಎ ಸಿಂಗರ್ ಆಗಿ, ರ್ಯಾಪರ್ ಆಗಿ, ಆ, ಮತ್ತೆ ಬಿಗ್ ಬಾಸ್ ವಿನ್ನರ್ ಆಗಿ ನೀವು ನೋಡಿದ್ರಿ. ಆಸ್ ಎ ಟೆಕ್ನಿಷಿಯನ್ ಆಗಿ ನಮ್ಗೆ ತುಂಬಾ ಗೊತ್ತಿರುತ್ತೆ. ಸೊ ಅವ್ರು ಮೂರು ಪಾತ್ರದಲ್ಲಿ ಮಾಡಿದ್ದಾರೆ, ಮೂರು ಶೇಡಲ್ಲಿ. ಯಾವ ಶೇಡ್ ನಿಮ್ಗೆ ಸಿಕ್ಕಾಪಟ್ಟೆ ಇಷ್ಟ?
ಆಸ್ ಎ ಟೀಚರ್
ಇವ್ರು ನೋಡಿದಾರ ಸಿನಿಮಾ? ನೋಡಿದಾರ ಇವರು ಸಿನಿಮಾ ನೋಡಿದಾರಾ? ನೋಡಿದೀರಾ?
ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಬಟ್ ಲೈವ್ ಲೈವ್ ಪರ್ಫಾರ್ಮೆನ್ಸ್ ಅಲ್ಲಿ ಹಾ ಯಾವ್ದು ಇಷ್ಟ ನಿಮ್ಗೆ?
ಲೈವ್ ಪರ್ಫಾರ್ಮೆನ್ಸ್ ಅಲ್ಲಿ
ನಮ್ನ ಹೇಳ್ಕೊಟ್ರಲ್ಲ, ನಮ್ನ ತಿದ್ದಿದ್ರಲ್ಲ, ಆ ಪಾತ್ರ ತುಂಬಾ ಇಷ್ಟ.
ಓಕೆ, ಕ್ಲೈಮ್ಯಾಕ್ಸ್ ಕ್ಯಾರೆಕ್ಟರ್ ತುಂಬಾ ಇಷ್ಟ.
ಹೌದು.
ಓಕೆ, ಹೌದು.
ಓ, ಅದನ್ನ ನೀವು ಟೀಚರ್ ಅಂತಿರೋದು?
ಹ್ಮ್
ಯಾವ ನಾನು ನನಗೆ ಗೊತ್ತಿಲ್ಲ
ಏ ಮಾಡ್ಬಿಟ್ಟಿದೀವಿ ಅಂತ.
ಎಕ್ಸಾಂಪಲ್
ಓಕೆ, ಎನಿವೆ ಅಮರ್, ನಿಮಿಷಕ್ಕೆ ಬರೋಣ.
ಕಂಪೇರ್.
ಸರ್ ನಮಸ್ಕಾರ, ನನ್ನ ಹೆಸರು ಅಮರ್ ಅಂತ. ಅಂಡ್ ಈ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನನ್ನ ಮೊದಲನೇ ಸಿನಿಮಾ. ಅಂಡ್ ಇದರಲ್ಲಿ ನಾನು ಧ್ರುವ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಂಡ್ ಒಬ್ಬ ಕೆಟ್ಟ ಪೊಲಿಟಿಷಿಯನ್ ಮಗನಾಗಿರ್ತೀನಿ. ಸರ್, ಎಷ್ಟು ಹೇಳೋದು ಸರ್ ಪಾತ್ರದ ಬಗ್ಗೆ ಹೇಳ?
ಹಾ, ಹೇಳ್ತಾ ಹೋಗು.
ಸೊ ಒಬ್ಬ ಕೆಟ್ಟ ಪೊಲಿಟಿಷಿಯನ್ ಮಗನಾಗಿರ್ತೀನಿ. ಅಂಡ್ ಅವರು ಬಂದು ಲೈಫಲ್ಲಿ ಏನೇನ್ ಬೇಕು, ರಿಚ್ನೆಸ್, ಪಾಶ್ ಲೈಫ್, ದುಡ್ಡು, ಪಾರ್ಟಿ ಎಲ್ಲದಕ್ಕೂ ಎಕ್ಸ್ಪೋಸ್ ಮಾಡಿರ್ತಾರೆ. ಅಂಡ್ ಹಾಳು ಮಾಡಿಸ್ಬಿಟ್ಟಿರ್ತಾರೆ ಮಗುನ. ಅಂಡ್ ಅದೇ ಅದೇ ತರ ಬೆಳೆದಿರ್ತೀನಿ. ಅಂಡ್ ನನ್ನ ಫ್ರೆಂಡ್ಸ್ ಗ್ಯಾಂಗು ಅಷ್ಟೇ, ತುಂಬಾ ಕರಪ್ಟೆಡ್ ಗ್ಯಾಂಗ್ ನಾವು. ಸಖತ್ ಹೇಳಿ
ಸೊ ಡೈರೆಕ್ಟರ್ ಹೆಂಗ್ ತಗೊಂಡ್ರು ಈ ಸಿನಿಮಾಗೆ?
ಹೆಂಗ್ ತಗೊಂಡ್ರು ಸರ್?
ನೀನ್ ಯಾಕೆ ತಗೊಂಡ್ರು?
ಸರ್ ಆಕ್ಚುಲಿ ನಾನು ತುಂಬಾ ಕಡೆ ಆಡಿಷನ್ಸ್ ಕೊಡ್ತಾ ಇದ್ದೆ. ಅಂಡ್ ಆ ತರ ಒಬ್ರು ಪರಿಚಯ ಇರೋರು ಇಂಟ್ರೊಡ್ಯೂಸ್ ಮಾಡಿದ್ರು ನನ್ನ ನಿಮಗೆ. ಅಂಡ್ ಅವತ್ತು ನೀವು ಕೂಡ ನಂಬರ್ ಎಕ್ಸ್ಚೇಂಜ್ ಮಾಡಿದ್ರಿ ನನ್ನ ಜೊತೆ. ಅಂಡ್ ಸ್ವಲ್ಪ ದಿನ ಆದ್ಮೇಲೆ ನಾನು ವಾಟ್ಸ್ಆಪ್ ಸ್ಟೇಟಸ್ ಹಾಕೊಂಡೆ, ಅದಕ್ಕೆ ನೀವು ರಿಪ್ಲೈ ಮಾಡಿದ್ರಿ. ಅದಾದ್ಮೇಲೆ ಕಮ್ ಟು ಆಫೀಸ್ ಅಂತ ಕರೆದ್ರಿ. ಆಫೀಸ್ ಫಸ್ಟ್ ಸೆಂಡ್ ಫೋಟೋಸ್ ಅಂತ ಹೇಳಿದ್ರಿ. ಫೋಟೋಸ್ ಕಳ್ಸಿದ ತಕ್ಷಣ ಆಫೀಸಿಗೆ ಕರೆದ್ರಿ. ಆಫೀಸಿಗೆ ಬಂದೆ, ನಿಮ್ಮನ್ನ ಮೀಟ್ ಮಾಡಿದೆ, ಆಡಿಷನ್ ಲುಕ್ ಟೆಸ್ಟ್ ಮಾಡಿದ್ರಿ. ಅದಾದ್ಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಹೇಳಿದ್ರಿ ಅವ್ರು ಸೆಲೆಕ್ಟೆಡ್ ಅಂತ.
ಓಕೆ, ನಾನು ಕ್ಲಿಯರ್, ನಿನ್ನನ್ನು ಸೆಲೆಕ್ಟ್ ಮಾಡೋದು ಪ್ಯೂರ್ಲಿ ಟ್ಯಾಲೆಂಟ್ ಇಂದ, ಕರೆಕ್ಟಾ?
ಖಂಡಿತ sir, hundred percent pure skill and talent ಇಂದಾನೇ ತಗೊಂಡಿದ್ದು.
ಓಕೆ, ಈಗ ನೀನು ಚಂದನ್ ಸರ್ ನಿಂಗೆ ಮುಂಚೆನೆ ಗೊತ್ತು, because of ನೀನು ಸಾಂಗ್ ತುಂಬಾ ಕೇಳ್ತಿರ್ತೀಯ, huge fan ಆಕ್ಚುಲಿ.
Huge fan sir actually, <laughs> ಅವ್ರಿಗೂ ಹೇಳ್ತಾ ಇರ್ತೀನಿ ನಾನು ಸಿಕ್ತಾಗೆಲ್ಲ.
ಸೊ ಇವಾಗ ಅವ್ರ ಜೊತೆಗೆ ಆಕ್ಟ್ ಮಾಡಿದಾಗ ನಿನ್ಗೆ ಏನ್ ಅನ್ನಿಸ್ತು? ಆ ಸರ್ಪ್ರೈಸಿಂಗ್ ಏನ್ ಅನ್ನಿಸ್ತು? ಮತ್ತೆ ಹೇಗೆ ಅವರು ನಿಮ್ ನಿಮ್ ಜೊತೆ ಕೋರ್ಡಿನೇಷನ್ ಆಗಿತ್ತು, ಮತ್ತೆ ಎಷ್ಟು ಆಕ್ಟಿಂಗಿಗೆ ಸಪೋರ್ಟ್ ಆಗಿತ್ತು?
ಸರ್ ಒಂದು ವಿಷಯ ಹೇಳ್ತೀನಿ ನಾನು. ಆಕ್ಚುಲಿ ಫಸ್ಟ್ ಟೈಮ್ ನೀವು ಹೇಳಿದ್ರಿ you are selected as the lead in movie, Chandan Shetty ಇರ್ತಾರೆ ಅಂತೆಲ್ಲ ಹೇಳಿದ್ರಿ. ನಾನು ನಂಬಲಿಲ್ಲ ನಿಮ್ಗೆ ಆಕ್ಚುಲಿ. ಎಷ್ಟು ಆಡಿಷನ್ ಕೊಟ್ಟಿರ್ತೀವಿ ಲೈಫ್ ಅಲ್ಲಿ.
ಹೌದು, ಆಕ್ಚುಲಿ ಯೂಶಲಿ ಡೈರೆಕ್ಟರ್ ಯಾರು ನಂಬಲ್ಲ.
ಹೌದು.
ಅಲ್ಲ ಸರ್, ಹಂಗಲ್ಲ. ಬಟ್ ನಾನು ತುಂಬಾ ಕಡೆ ಆಡಿಷನ್ಸ್ ಕೊಟ್ಟಿದ್ದೆ. ಬಟ್ ಎಲ್ಲರೂ ಅದೇ ಕೇಳಿದ್ದು, ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತೀಯಾ, ಇದೆಷ್ಟು ಮಾಡ್ತೀಯಾ, ಆ ತರ.
ಹೌದು.
ನೀವು ಫಸ್ಟ್ ಲೀಡ್ ಅಂದ್ರಲ್ಲ, ಆಮೇಲೆ ನಾನು okay Chandan Shetty hero film ಅಲ್ಲಿ ನಾನು ಲೀಡ್ ಅಂತ ನಾನು ಫುಲ್ ಅವಾಗ್ಲೇ ಓಕೆ ಅನ್ಕೊಂಡಿದ್ದೆ. ನಾನು ಆಕ್ಚುಲಿ ನಾನು ಏನೋ ಮಾಡ್ತೀರಾ ನನಗೆ ಹಂಗೆ ಫಿಕ್ಸ್ ಆಗಿದ್ದೆ ಸರ್ ಮೈಂಡ್ ಅಲ್ಲಿ. ನಾನು ಮಾತಾಡೋ ಸ್ಟೈಲ್ ನಿಮ್ಗೆ ಗೊತ್ತಿರುತ್ತೆ. ಅಂಡ್ ಫಸ್ಟ್ ನಾನು ಚಂದನ್ ಸರ್ ನೋಡಿದಾಗಲೇ ನಂಗೆ ಒಂಥರ ಆಯ್ತು, ಡ್ರೀಮ್ ಕಮ್ ಟ್ರೂ ತರ ಆಯ್ತು, ಒಂದು ಫ್ಯಾನ್ ಬಾಯ್ ಮೂಮೆಂಟ್ ಆಯ್ತು ನನಗೆ. ಅಂಡ್ ಅವತ್ತಿಂದ ನಾನು ಫುಲ್ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಟ್ ಮಾಡಿದ್ದೀನಿ ಸರ್ ಫಿಲ್ಮ್ಗೆ.
ಓಕೆ, ಈಗ ಸರ್ ಜೊತೆಗೆ ನೀವು ಆಕ್ಟ್ ಮಾಡಿದ್ಯಾ, ಅವ್ರ ಯಾವ ಪಾತ್ರ ನಿಮ್ಗೆ ವೈಯಕ್ತಿಕವಾಗಿ ಕನೆಕ್ಟ್ ಆಗುತ್ತೆ?
ನನಗೆ ಆಕ್ಚುಲಿ ಶಾರದಾ ಜೊತೆ ಆಕ್ಟ್ ಮಾಡ್ತಾರಲ್ಲ ಸರ್, ಅದು ನಂಗೆ ತುಂಬಾ ಇಷ್ಟ ಆಯ್ತು.
ಓಕೆ
ನನಗೆ ಪರ್ಸ್ನಲಿ ಕನೆಕ್ಟ್ ಆಗುವಂತ ಕ್ಯಾರೆಕ್ಟರ್ ಅದು. ಯಾಕಂದ್ರೆ ಬ್ರದರ್ ಸಿಸ್ಟರ್ ಬಾಂಡ್ ಅಷ್ಟು ಚೆನ್ನಾಗಿ ತೋರಿಸಿದ್ರು. ಅಂಡ್ ಬಟ್ ನನಗೆ ಅವ್ರ ಪರ್ಫಾರ್ಮೆನ್ಸ್ ಅಂದ್ರೆ ಅದು ಕ್ಲೈಮ್ಯಾಕ್ಸ್ ಇಷ್ಟ ಸರ್.
okay okay
climax ನಮ್ಮೆಲ್ಲರೂ ಮುಂದೆ ಮಾಡೋಲ್ಲ, ಅದು ಅಲ್ಟಿಮೇಟ್ ಪರ್ಫಾರ್ಮೆನ್ಸ್. ಅದು ಮೈಂಡಲ್ಲಿ ಇನ್ನೂ ಕೂತಿದೆ, ಅದು ಹಂಗೆ ಇದೆ ಅದು.
ಓಕೆ ಆಕ್ಚುಲಿ ಈಗ ನಾನು ಫಸ್ಟ್ ಟೈಮ್ ರಿವೀಲ್ ಮಾಡ್ತಿದ್ದೀನಿ. ಪ್ರತಿ ಸರಿ ನೋಡಿದಾಗ್ಲೂ ಮೂರ್ ಸರಿ ಮೂರ್ ಜಾಗದಲ್ಲಿ ಕಣ್ಣೀರ್ ಬರುತ್ತೆ. ಮೂರ್ ಜಾಗ ಇದೆ, ಅದು ಯಾರೇ ತೋರಿಸಿದ್ರು ಆ ಮೂರ್ ಜಾಗ ಹೇಳ್ತಾರೆ, ಆ ಮೂರ್ ಜಾಗದ ಸಾರದೆ ಆಗಿರುತ್ತೆ. ಸೊ ಅದು ಅಷ್ಟು ಕನೆಕ್ಟ್ ಆಗುತ್ತೆ ಸಿನಿಮಾ ಅನ್ನೋ ಪಾಯಿಂಟು. ಸರ್, ಎಷ್ಟು ಇಂಪಾರ್ಟೆಂಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಕೆರಿಯರ್ ಅಲ್ಲಿ? ಒಂದೊಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ.
ಸರ್, ಮೊದಲನೇ ಸಿನಿಮಾ ಯಾವತ್ತಿದ್ರು ಸ್ಪೆಷಲ್. ಅಂಥದ್ರಲ್ಲಿ ಇಂಥ ಒಂದು ಟೀನೇಜರ್ಸ್ ಯಂಗ್ಸ್ಟರ್ಸ್ ಕನೆಕ್ಟ್ ಆಗುವಂತ ಸಿನಿಮಾ ನನ್ನ ಮೊದಲನೇ ಸಿನಿಮಾಗೆ ಸಿಕ್ಕಿರೋದು ನಿಜವಾಗ್ಲೂ ಒಂದು ಬ್ಲೆಸ್ಸಿಂಗ್ ಸರ್. ತುಂಬಾ ಇಂಪಾರ್ಟೆಂಟ್ ಮತ್ತೆ ತುಂಬಾ ಬ್ಯೂಟಿಫುಲ್ ಜರ್ನಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಮತ್ತೆ ಇಂಥ ಒಂದು ಒಳ್ಳೆ ಟೀಮ್ ಸಿಕ್ಕಿರೋದು ತುಂಬಾ ಖುಷಿ ವಿಷಯ ಸರ್.
ಫಸ್ಟ್ ಆಫ್ ಆಲ್ ಒಳ್ಳೆ ಕಂಟೆಂಟ್ ಇರೋ ಮೂವಿ, ಸ್ಟಾರ್ಟಿಂಗ್ ಮೂವಿ ಆದ್ರೂ ಒಳ್ಳೆ ಕಂಟೆಂಟ್, ಒಳ್ಳೆ ಮೆಸೇಜ್ ಕೊಡ್ತಾ ಇರೋ ಮೂವಿನ ಮಾಡಿರೋದು ತುಂಬಾ ಖುಷಿ ಇದೆ. ಅಂಡ್ ಇದು ಆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನನಗ್ ತುಂಬಾ ಕನೆಕ್ಟ್, ಯಾಕಂದ್ರೆ ನಾನು ಕೂಡ ಸ್ಟೂಡೆಂಟ್. ಸೊ ಅದೊಂದು ಖುಷಿ ಇದೆ.
ಈ ಸಿನಿಮಾ ಸೆಲೆಕ್ಟ್ ಆಗೋ ಎಷ್ಟು ವರ್ಷ ಇದೆ ನಿಮ್ಗೆ?
ಅವೆಲ್ಲ ಕೇಳಬಾರ್ದು.
ಓಕೆ, ನಿಮ್ಮ ಡೈರೆಕ್ಟರ್ಗೆ ಒಂದ್ ಎರಡೆರಡು ಮಾತಲ್ಲಿ ಬೈ ಬೈಬೋದಾ?
ಏನ್ ಭಯ ಅಂತದ್ದೇನು ಇಲ್ಲ, because ಅವ್ರು ನನ್ಗೆ ಗುರುಗಳ ತರ ತಿದ್ದಿದ್ದಾರೆ. ಸೊ ಭಯ ಅಂತದ್ದೇನು ಇಲ್ಲ.
ಸರ್, ಎಲ್ಲ ರೇಗ್ಸಿರ್ತಾರೆ, ರೇಗಿಸ್ತಾ ಇರ್ತಾರಲ್ಲ, ಅರುಣ್ ಸರ್ ನಿಮ್ ಗರ್ಲ್ ಫ್ರೆಂಡ್ ಅಂತಾರೆ.
ಏನಂತ?
ಅಷ್ಟು ಕರೆಕ್ಟ್
ಏನು ಅಷ್ಟು ಕರೆಕ್ಟ್ ಆಗಿಲ್ಲ ಕಣೋ.
ಅಲ್ಲ ಸರ್, ಹಂಗೆ ಹೇಳ್ತಾರೆ ಸರ್ ಎಲ್ರು.
ಸ್ಟಾರ್ಟಿಂಗ್ ತುಂಬಾ ಸ್ಟ್ರಿಕ್ಟ್ ಆಗಿದ್ರು, ಇವಾಗ ನೋಡಕ್ಕೆ ನಮ್ ತರನೇ ಸ್ಟೂಡೆಂಟ್ ತರ ಇದ್ದಾರೆ.
Full neat shave, dressing style, fashion sense ಎಲ್ಲ ಚೇಂಜ್
ಆ, ಎಲ್ಲ ಚೇಂಜ್ ಆಗ್ಬಿಟ್ಟಿದೆ.
ಸೊ ನಾನು ನೀವು ಟ್ರೈ ಮಾಡ್ತಾ ಇದ್ದೀನಿ, ಈಗಲೂ ಟ್ರೈ ಮಾಡ್ತಾ ಇದ್ದೀನಿ
ಆಗ್ಬಿಟ್ಟಿದೀರಾ ಸರ್ ಆಲ್ರೆಡಿ, ಇನ್ನೇನಾಗೋದು.
ಆಗ್ಬಿಟ್ಟಿದ್ದೀರಿ ಆಲ್ರೆಡಿ.
sir. Okay Chandan sir, actually ನೀವು ತುಂಬಾ ಇಂಡಸ್ಟ್ರಿ ನೋಡಿದೀರಾ, ದೊಡ್ಡ ದೊಡ್ಡ ಜೊತೆ ವರ್ಕ್ ಮಾಡಿದೀರಾ.
ಫಸ್ಟ್ ಟೈಮು ಹೊಸಬ್ರ ಜೊತೆ ಆಕ್ಟ್ ಮಾ ಅಂದ್ರೆ ಹುಡುಗರ ಜೊತೆ, ಅಂದ್ರೆ ಯೂಶಲಿ ಈ ಸಿನಿಮಾದಲ್ಲಿ ಹೀರೋನು ನೀವೇ, ವಿಲನು ನೀವೇ ಅಂತ ಟ್ರೈಲರ್ ಅಲ್ಲಿ ನೀವು ಹೇಳ್ತೀರಾ. ಸೊ ಹಾಗಾಗಿ ಹೊಸಬ್ರ ಜೊತೆ ಆಕ್ಟ್ ಮಾಡ್ತಾ ಮಾಡ್ತಾ ಒಂದು ಟೀಮ್ನ, ಆಕ್ಟಿಂಗ್ ಟೀಮ್ನ ಜೊತೆ ಕರ್ಕೊಂಡು ಹೋಗೋದು ಎಷ್ಟು ಮಟ್ಟಿಗೆ ನಿಮ್ಗೆ ಪ್ರೆಷರ್ ಇರುತ್ತೆ ಮತ್ತೆ ಅದಕ್ಕೆ ಎಷ್ಟು ಪ್ರಿಪೇರ್ ಆಗಿದ್ರಿ sir?
See, first of all ನಾನು ಹೊಸಬನೇ ಆಕ್ಟಿಂಗ್ ಫೀಲ್ಡ್ ಬಂದಾಗ. ಅದೇ ಸಾಂಗ್ ಅಂತ ಬಂದಾಗ ಬೇರೆ ಲೆಕ್ಕಾಚಾರ ಅದೆಲ್ಲ.
ಬೇರೆ ವಿಚಾರ. Yes sir.
ಸೊ ಅಲ್ಲಿ ಅಲ್ಲಿ ಕಾನ್ಫಿಡೆನ್ಸ್ ಬೇರೆ ತರಾನೇ ಇರುತ್ತೆ, ಇನ್ನು ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಇಲ್ಲಿ ಪ್ರಿಪ್ರೇಷನ್, ನೀವು ನನಗೆ ಸ್ಕ್ರಿಪ್ಟ್ ಹೇಳೋದ್ಮೇಲೆ ನಾನೊಂದಷ್ಟು ಸಿನಿಮಾಗಳು ನೋಡಿದೆ. ನಾನು ಯೂಟ್ಯೂಬ್ ಅಲ್ಲಿ ಒಂದು ಹಾಕೊಂಡು ಒಂದಷ್ಟು ಸೀನ್ಗಳು ನೋಡಿದೆ. ಸೊ ಆ ಕ್ಯಾರೆಕ್ಟರ್ಗಳು ಯಾರ್ಯಾರು ಯಾರು ಮಾಡಿದ್ದಾರೆ ಅದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿ, ನಾನು ಯಾವ ತರ ಅದನ್ನ ಬ್ಲೆಂಡ್ ಮಾಡ್ಕೊಬೋದು ನನ್ನ ಬಾಡಿ ಲ್ಯಾಂಗ್ವೇಜ್ಗೆ ಅಂತೆಲ್ಲ ನೋಡಿ ಪ್ರಿಪೇರ್ ಆಗಿ ಅದ್ರ ಕ್ಲೈಮ್ಯಾಕ್ಸ್ ಮಾತ್ರ ಸಖತ್ ಯೋಚನೆ ಮಾಡಿದ್ದೀನಿ ನಾನು.
Okay okay
ಆ, ಯಾಕಂದ್ರೆ ಇಡೀ ಸಿನಿಮಾದು ಸಾರಾಂಶ ಇರೋದೇ ಕ್ಲೈಮ್ಯಾಕ್ಸ್ ಅಲ್ಲಿ.
yes sir.
ಇಷ್ಟೆಲ್ಲ ಹೇಳ್ಕೊಂಡ್ ಬಂದು ಲಾಸ್ಟಿಗೆ ಏನ್ ಮಾಡ್ತೀರಾ ಅನ್ನೋದೇ ಲಾ- ನಿಂತಿರುತ್ತೆ ಪ್ರತಿಯೊಂದು ಸಿನಿಮಾದ. ಅದೇ, ಕ್ಲೈಮ್ಯಾಕ್ಸ್ ಚೆನ್ನಾಗಿದ್ರೆ ಮಾತ್ರ Cinema hit ಆಗುತ್ತೆ.
Cinema hit. Yes sir, yes sir.
So ಅಷ್ಟು ದೊಡ್ಡ ಜವಾಬ್ದಾರಿನ ಒಬ್ಬ ಹೊಸ ಆಕ್ಟರ್ಗೆ ನೀವು ತಗೊಂಬಂದ್ ಕೊಟ್ಟಾಗ ನನ್ಗೂ ಅಲ್ಲಿ ಸಖತ್ ಪ್ರೆಷರ್ ಇತ್ತು ಫಸ್ಟ್ ಆಫ್ ಆಲ್. ಆ ಟೈಮಲ್ಲಿ ಒಂದಷ್ಟು ದಿನ ಇದನ್ ಬಿಟ್ಟು ಬೇರೆ ಏನೋ ಯೋಚನೆ ಮಾಡಿಲ್ಲ ನಾನು.
Sir, ಈ ಪಾಯಿಂಟ್ ಅಲ್ಲಿ ನಾನು ಹೇಳಲೇಬೇಕು. ಆಕ್ಚುಲಿ ನಾನು ಇದುವರೆಗೂ ಒಂದು ಐವತ್ತರಿಂದ ಅರವತ್ತು ಸರಿ ಸಿನಿಮಾ ನೋಡಿರ್ತೀನಿ. ಸಿನಿಮಾ ಬೇರೆ ಏನೋ ಹೋಗ್ತಿರುತ್ತೆ, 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 ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ ಹೋಗ್ತಿರುತ್ತೆ. ಸೊ ಕ್ಲೈಮ್ಯಾಕ್ಸ್ ಬಂದ ತಕ್ಷಣ ಸಿನಿಮಾ ಇನ್ನೊಂದು ಸ್ಪೀಡೇ ತಗೊಳುತ್ತೆ ಸರ್. ಬೇರೆ ಬೇರೆ ಬೇರೆದೇ ಡಿವೈಡ್ ಆಗ್ಬಿಡುತ್ತೆ, ಸಿನಿಮಾನೇ ಡಿವೈಡ್ ಆಗ್ಬಿಡುತ್ತೆ. ಎಂಡ್ ಪೋರ್ಷನ್ ಅಷ್ಟ್ರ ಮಟ್ಟಿಗೆ ಸೂಪರ್ ಆಕ್ಟ್ ಮಾಡಿದ್ರ.
ಅದಕ್ಕೇನೆ ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಅಷ್ಟು ಡೈಲಾಗ್ಸ್ ಇದೆ ಕ್ಲೈಮ್ಯಾಕ್ಸ್ ಅಲ್ಲಿ. ಅಷ್ಟು ಡೈಲಾಗ್ಸ್ ನಾನು ಏನು ಎಲ್ಲಿ ಹೆಂಗ್ ನಾನು ಏನ್ ಮಾಡ್ಲಿ ಈ ಜಾಗದಲ್ಲಿ? ಸುಮ್ನೆ ನಾರ್ಮಲ್ ಡೈಲಾಗ್ ಓದಕ್ಕಂತೂ ಆಗಲ್ಲ. ಡೈಲಾಗ್ ಕೊಟ್ಬಿಟ್ಟಿದ್ದೀರಾ, ನಾನು ಬರೀ ಓದ್ಬಿಟ್ಟು ಹೇಳ್ತಾರೆ, ಆಗಲ್ಲ ಅದು.
ಹೌದೌದು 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 ಹೌದೌದು
ಅದಕ್ಕಾಗಿ ಒಂದು ಬಾಡಿ ಲ್ಯಾಂಗ್ವೇಜ್ ಬೇಕು, ಅದಕ್ಕಾಗಿ ಒಂದು ಹ್ಯಾಂಡ್ ಮೂವ್ಮೆಂಟ್ಸ್ ಇರ್ಬೋದು, ಅದು ಡೈಲಾಗ್ ಡೆಲಿವರಿ ಸ್ಪೀಡ್.
ಸರ್, ಇಲ್ಲಿ ನಂಗೊಂದು ಸರ್ಪ್ರೈಸಿಂಗ್ ಇದೆ. ನಿಮ್ಮನ್ನು ಅಲ್ಲೂನು ನಿಮ್ಮ ತರನ ಬಿಟ್ಟಿಲ್ಲ ನಾನು. ಏನಕ್ಕೆ ಅಂದ್ರೆ ಅಲ್ಲೂ ನಿಮ್ಮನ್ನ ಆಸ್ ಎ ಮ್ಯೂಸಿಕ್ ನ ಅಡಾಪ್ಟ್ ಮಾಡಿದ್ವಿ. ಅದು ರಿರೆಕಾರ್ಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ವರ್ಕೌಟ್ ಆಗಿದೆ. ಆಮೇಲೆ ನೀವು ಅಲ್ಲಿ ಅಗ್ರೆಸಿವ್ನೆಸ್ ಮಾಡ್ತೀರಾ, ಸಾಫ್ಟ್ ಆಗ್ತೀರಾ, ಬುದ್ಧಿ ಹೇಳ್ತೀರಾ, ಮತ್ತೆ ಕೂಗಾಡ್ತೀರಾ, ಎಮೋಟ್ ಆಗ್ತೀರಾ, ಮತ್ತೆ ಸೋಷಿಯಲ್ ಕಾಸ್ ಬಗ್ಗೆ ಹೇಳ್ತೀರಾ, ಮತ್ತೆ ಅಗೈನ್ ನಿಮ್ ಕ್ಯಾರೆಕ್ಟರ್ ಬರುತ್ತೆ. ಅಂದ್ರೆ ಒಬ್ಬ ಹೀರೋ ಅನ್ನೋನು ಇದನ್ನಲ್ಲ ಸರ್, ಹೀರೋ ಅನ್ನೋನು ನನಗೆ ನೋವಾದಾಗ, ನನ್ನ ಫ್ಯಾಮಿಲಿ ನೋವಾದಾಗ ಹೋರಾಡೋನು ಹೀರೋ ಅಲ್ಲ ಸರ್. ನನ್ನ ನನ್ನದಲ್ಲದೆ ಇರೋ ಒಂದು ಸೊಸೈಟಿ ಇದೆ, ನಾನು ಬಾಳ್ತಿರೋ ಸೊಸೈಟಿ, ನಾನು ಜೀವಿಸಿರೋ ಸೊಸೈಟಿಗೆ ಏನಾದ್ರೂ ಬೇರೆ ನೋವಾದ್ರೆ ನಾನು ಹೋರಾಡೋದೇ hero sir. That is a real hero ಅಂತ ಹೇಳ್ತೀವಿ.
ಹೌದು, ಟ್ರೂ.
ಆ ಪಾತ್ರನ ನಿಮ್ ಕೈಯಾರೆ ಒಂದು ಜಸ್ಟಿಫಿಕೇಟ್ ಸಿಗುತ್ತೆ ಒಂದು ಪಾತ್ರಕ್ಕೆ, ಒಂದು ಸಣ್ಣ ಪಾತ್ರ, ಆ ಪಾತ್ರಕ್ಕೆ ಇಡೀ ಫೈಟ್ ಆಗುತ್ತೆ. ಆ ಪಾತ್ರ ಯಾವುದು ಅಂತ ನಾವು ರಿವೀಲ್ ಮಾಡಲ್ಲ.